Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Nada Swapna Loka. Okay friends, ಇವತ್ತಿನ ವಿಡಿಯೋ ಯಾವುದ್ರ ರಿಲೇಟೆಡ್ ಅಂತ ಹೇಳಿದ್ರೆ, ಇವತ್ತೊಂದು ಶಾರ್ಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಬೇಸಿಕ್ ಆಗಿ ನಾವಿವಾಗ ಬೇಬಿ ಕುಚ್ಚೆಲ್ಲ ಹಾಕ್ತೀವಲ್ಲ, ಅದಕ್ಕೆ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗಿನ ಟ್ರೆಂಡಲ್ಲಿ ಏನಂತ ಹೇಳಿದ್ರೆ ಸ್ಯಾರಿ ಕುಚ್ಚು ತುಂಬ ಟ್ರೆಂಡಿಂಗಲ್ಲಿದೆ. ಯಾಕಂದರೆ ಸ್ಯಾರಿಗೆ ಕುಚ್ಚು ಹಾಕಿಲ್ಲ ಅಂದರೆ ಏನೋ ಒಂಥರ ಸ್ಯಾರಿ ಚೆನ್ನಾಗಿ ಕಾಣಲ್ಲ ಅನ್ನೋ ಒಂದು ಮನೋಭಾವನೆ ಬಂದ್ಬಿಟ್ಟಿದೆ. ಎಲ್ಲರೂ ಕೂಡ ಸ್ಯಾರಿಗೆ ಇವಾಗ ಕುಚ್ಚನ್ನ ಹಾಕಿಸ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಚಾರ್ಜ್ ಎಲ್ಲ ಮಾಡ್ತಾರೆ. ಅದಕ್ಕೆ ನಾವೇ ಈಸಿಯಾಗಿ ಹಾಕೋಬೋದು, ಮನೇಲೇ ಹಾಕೋಬೋದು. ಬೇಸಿಕ್ ಕುಚ್ಚುಗಳೇನಿದೆ ಅದನ್ನ ನಾವು ಈಸಿಯಾಗಿ ಮನೇಲೇ ಹಾಕೋಬೋದು. ಸೊ ಅದಕ್ಕೆ ಏನೇನು ರಿಕ್ವೈರ್ಮೆಂಟ್ಸ್ ಇದೆ, ಅದು ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳಿದ್ರೆ ಸಿಲ್ಕ್ ಥ್ರೆಡ್. ಇದು ಎಲ್ಲ ಫ್ಯಾನ್ಸಿ ಸ್ಟೋರಲ್ಲೂ ಸಿಗುತ್ತೆ, ಮತ್ತು ಈ ಥರ ಲೈಕ್ ಟೈಲರಿಂಗ್ ಐಟಮ್ಸ್ ಎಲ್ಲ ಸಿಗುತ್ತಲ್ಲ ಅಂಥ ಸ್ಟೋರಲ್ಲೂ ಕೂಡ ಸಿಗುತ್ತೆ. ಅಂದರೆ ಇದು ನಾರ್ಮಲ್ ದಾರ ಥರ ಅಲ್ಲ, ಸಿಲ್ಕ್ ಥ್ರೆಡ್ ಅಂತ ಹೇಳಿ ಕೇಳಿದ್ರೆ ಸಿಗುತ್ತೆ, ಅಥವಾ ಕುಚ್ಚಾಕ ಥ್ರೆಡ್ ಅಂತ ಹೇಳಿ ಕೇಳಿದ್ರೆ ಸಿಗುತ್ತೆ. ಇದು ಸ್ವಲ್ಪ ಸಿಲ್ಕಿ ಆಗಿರುತ್ತೆ, ಅಂದರೆ ಸ್ವಲ್ಪ ಶೈನಿಂಗ್ ಇರುತ್ತೆ, ಆ ನಾರ್ಮಲ್ ಥ್ರೆಡ್ಗಿಂತ ಸ್ವಲ್ಪ ಶೈನಿಂಗ್ ಇರುತ್ತೆ. ಸೊ ಇದನ್ನು ನಾವು ಸಿಲ್ಕ್ ಥ್ರೆಡ್ ಅಂತ ಹೇಳಿ ಕರಿತೀವಿ. ಮೇನ್ ಆಗಿ ಸಿಲ್ಕ್ ಥ್ರೆಡ್ ಬೇಕು. ಆಮೇಲೆ ಅದಕ್ಕೆ ನೀಡಲ್, ಇದು ಕುಚ್ ನೀಡಲ್ ಅಂತಾನೆ ಹೇಳಿ ಕರಿತೀವಿ. ಅಂದರೆ ಇದು ನಿಮಗೆ ಕಾಣಿಸ್ತಿದೆ ಅನ್ಕೊಳ್ತೀನಿ. ಇದರ ಈ ನೀಡಲ್ದು ಹೋಲ್ ಏನಿದೆ ಸ್ವಲ್ಪ ದೊಡ್ಡದಿರುತ್ತೆ. ಅಂದರೆ ನಾವು ಕುಚ್ಚನ್ನ ಹಾಕೊಳ್ಳೋಕ್ಕೆ, ಕುಚ್ಚು ಥ್ರೆಡ್ನ ನಾವು ಇವಾಗ ಹಾಕೊಳ್ಳೋಕೆ ಈಸಿ ಆಗಲಿ ಅಂತ ಹೇಳಿ ಈ ಥರ ಇರುತ್ತೆ ಇದು. ಇದು ಕೂಡ ಅಷ್ಟೇ, ಕುಚ್ಚದು ಐಟಮ್ಸ್ ಎಲ್ಲ ಎಲ್ಲಿ ಸಿಗುತ್ತೆ ಅಲ್ಲಿ ಸಿಗುತ್ತೆ. ಇದಕ್ಕೆ ಒಂದು 10 ರುಪೀಸ್ ಏನೋ ಇದೆ ಅಷ್ಟೇ. ಆ್ಯಂಡ್ ಇದು ಬಂದು ಒಂದು 20 ಅಥವಾ 25 ರುಪೀಸಲ್ಲಿ ಇರುತ್ತೆ ಒಂದು ಫುಲ್. ಇದು ಆಲ್ರೆಡಿ ಯೂಸ್ ಮಾಡಿರೋದು. ಇದು ಬಂದು ಫುಲ್ ಇಷ್ಟಿರುತ್ತೆ. ಫುಲ್ ಅಂತ ಹೇಳಿದ್ರೆ 20 ಇರುತ್ತೆ, ಕೆಲವೊಂದು ಕಡೆ 25 ಇರುತ್ತೆ ಒಂದು ಇದಕ್ಕೆ ಥ್ರೆಡ್ಡಿಗೆ. ಅದು ಬಿಟ್ಟರೆ ನೆಕ್ಸ್ಟ್ ನಾರ್ಮಲ್ ಒಂದು ನೀಡಲ್ ಬೇಕು. ಕುಚ್ಚನ್ನ ಕಟ್ಟಲಿಕ್ಕೆ ನಾವು ಈ ಥರ ನಾರ್ಮಲ್ ಒಂದು ನೀಡಲ್ನ ಯೂಸ್ ಮಾಡ್ತೀವಿ. ಸೊ ನಾರ್ಮಲ್ ಒಂದು ನೀಡಲ್ ಬೇಕು, ಸಣ್ಣ ಹೋಲಿರುವಂಥ ನಾರ್ಮಲ್ ನೀಡಲ್. ಆಮೇಲೆ ಒಂದು ಟ್ರಿಮ್ಮರ್, ಇದು ಕಟ್ ಮಾಡ್ಕೊಳ್ಳಿಕ್ಕೆ ಒಂದು ಟ್ರಿಮ್ಮರ್ ಬೇಕು. ಅದು ಬಿಟ್ಟರೆ ಇದು ಬಂದು ಜರಿ ಥ್ರೆಡ್ ಅಥವಾ ಕುಚ್ಚು ಕಟ್ಟೋ ದಾರ ಅಂತ ಹೇಳಿ ಕರಿತೀವಿ. ಇದನ್ನ ನಾರ್ಮಲ್ ಆಗಿ ಜರಿ ಥ್ರೆಡ್ ಅಂತ ಕರಿತೀವಿ. ಇದು ಬಂದು ಗೋಲ್ಡನ್ ಕಲರ್ ಮತ್ತು ಸಿಲ್ವರ್ ಕಲರಲ್ಲಿ ಇರುತ್ತೆ. ಸೊ ಇದು ಗೋಲ್ಡನ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಇದಿಷ್ಟು. ಅದ್ರ ಜೊತೆಗೆ ಥರ ಒಂದು ಗ್ಲೂ, ಇದು ಬಂದು ಬಟ್ಟೆಗೆ ನಾವು ಹಾಕಕ್ಕೆ ಯೂಸ್ ಮಾಡೋ ಗ್ಲೂನೇ ಇದು, ಫ್ಯಾಬ್ರಿಕ್ ಗ್ಲೂ ಅಂತ ಹೇಳಿ ಕರಿತೀವಿ. ಈ ಥರ ಒಂದು ಗ್ಲೂ ತಗೋಬೇಕು. ಆಮೇಲೆ ಇಲ್ಲೇನು ಕಾಣಿಸ್ತಾ ಇದೆ, ಇದು ಬಂದ್ಬಿಟ್ಟು ಕ್ರೋಶಾ ನೀಡಲ್. ಇದು ಆ್ಯಕ್ಚುಲಿ ಬೇಸಿಕ್ ಕುಚ್ಚಿಗೆ ಯೂಸ್ ಇಲ್ಲ, ಇದು ನಾವು ಅಡ್ವಾನ್ಸ್ಡ್ ಆಗಿ ಹಾಕ್ತೀವಿ. ಕ್ರೋಶಾ ಕುಚ್ಚು ಅಂತೆಲ್ಲ ಕೇಳಿದಿರಲ್ವಾ, ಅದಕ್ಕೆ ಇದು ಯೂಸ್ ಆಗುತ್ತೆ. ಮತ್ತು ನಾವಿವಾಗ ಬೇಸಿಕ್ ಕುಚ್ಚಲ್ಲೂ ಕೂಡ ಇದನ್ನ ಯೂಸ್ ಮಾಡ್ಕೋಬೋದು. ಅದು ನಾನು ಹೇಗೆ ಅಂತ ಹೇಳಿ ನೆಕ್ಸ್ಟ್ ಹೇಳ್ತೀನಿ.
ಆಮೇಲೆ ಒಂದು ಈ ಥರ ಒಂದು ಹಳೆ ಕಾರ್ಡ್ಬೋರ್ಡ್ ಇದ್ದರೆ ತಗೊಳ್ಳಿ. ಆಮೇಲೆ ಈ ಥರ ಒಂದು ಹಳೆ ಕಾರ್ಡ್ಬೋರ್ಡ್ ತಗೊಳ್ಳಿ. ಇದು ಆ್ಯಕ್ಚುಲಿ ಎಕ್ಸಾಮ್ ಬೋರ್ಡ್ ಅದೇ ಹೇಳ್ತೀವಲ್ಲ ಕಾರ್ಡ್ಬೋರ್ಡ್ ಅಂತ, ಆ ಥರದನ್ನ ತೊಗೊಂಡಿದ್ದೀನಿ. ಇದು ಆ ಹಳೇದು ಯೂಸ್ ಇಲ್ದಿರೋದನ್ನ ನಾನಿಲ್ಲಿ ಮೇಲೆ ಕ್ಲಿಪ್ ಏನಿರುತ್ತೆ ಅದೆಲ್ಲ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಸುತ್ತಲಿಕ್ಕೆ ಯೂಸ್ ಆಗುತ್ತೆ. ನಿಮ್ಮ ಜೊತೆ ಈ ಥರ ಕಾರ್ಡ್ಬೋರ್ಡ್ ಇಲ್ಲ ಅಂದರೆ ನಾರ್ಮಲ್ ಇವಾಗ ಕಾರ್ಡ್ಬೋರ್ಡ್ ಬಾಕ್ಸ್ಗಳು ಬರುತ್ತಲ್ಲ, ಅದ್ರ ಕಾರ್ಡ್ಬೋರ್ಡ್ ಅಥವಾ ಏನಾದರೂ ಒಂದು ರಫ್ ಆಗಿ ಸ್ವಲ್ಪ ಗಟ್ಟಿ ಇರುವಂಥ ಒಂದು ಕಾರ್ಡ್ಬೋರ್ಡ್ನ ತೊಗೊಬೇಕು. ಓಕೆ, ಇದಿಷ್ಟು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳ್ಬೋದು. ಆಮೇಲೆ ಇವಾಗ ನಾವು ಒಂದು ಸ್ಯಾರಿಗೆ ಕುಚ್ಚು ನೂಲನ್ನು ಹೇಗೆ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಏನಂದರೆ ಇವಾಗ ನಾವು ಒಂದು ಇವಾಗ ನಾನು ಒಂದು ಸ್ಯಾರಿಗೆ ಯಾವ ಥರ ನಾವು ಕುಚ್ಚನ್ನ ನೂಲನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಥವಾ ದಾರನ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತೀನಿ. ಏನಂದರೆ ಇದು ಆ್ಯಕ್ಚುಲಿ ಹಾಕಿ ತುಂಬ ಹಳೇದಾಗಿದೆ, ಅದರಿಂದ ಕುಚ್ಚೆಲ್ಲ ಸ್ವಲ್ಪ ಈ ಥರ ಫೋಲ್ಡ್ ಆಗಿದೆ. ಏನಂದರೆ ಇದರಲ್ಲಿ ಸೆರಗು ನೀವು ನೋಡ್ತಾ ಇರ್ಬೋದು, ಅದರಲ್ಲಿ ಕಾಣಿಸ್ತಾ ಇದೆ. ಇದು ಆರೆಂಜ್ ಆ್ಯಂಡ್ ಇದು ಲೈಟ್ ಗ್ರೀನ್ ಆಯಿತಾ, ಲೈಟ್ ಗ್ರೀನ್ ಇದೆ. ಆ್ಯಂಡ್ ಬಾರ್ಡರ್ ಎಲ್ಲ ಓವರ್ ಆಲ್ ಸ್ಯಾರಿ ಬಾರ್ಡರ್ ಬಂದು ಸೇಮ್ ಇದೇ ಥರ ಇದೆ. ಸ್ಯಾರಿ ಬಾಡಿ ಬಂದು ಈ ಗ್ರೀನಲ್ಲಿದೆ. ಇಷ್ಟು ಕಲರ್ಸ್ ಇದೆ ಇದರಲ್ಲಿ, ಇಷ್ಟೇ ಬಾರ್ಡರ್ ಬಂದು ಈ ಥರ ಇದೆ. ಸೊ ನಾವು ಸೆಲೆಕ್ಟ್ ಮಾಡುವಾಗ, ಥ್ರೆಡ್ ಸೆಲೆಕ್ಟ್ ಮಾಡುವಾಗ ನಾವು ಆ ಥ್ರೆಡ್ ಸೆಲೆಕ್ಟ್ ಮಾಡುವಾಗ ಒಂದ ಈ ಥರ ಬಾರ್ಡರ್, ಈ ಥರ ಸೆರಗಲ್ಲಿ ಯಾವ ಕಲರ್ ಇರುತ್ತೆ ಆ ಕಲರ್ನ ಸೆಲೆಕ್ಟ್ ಮಾಡ್ಕೋಬೋದು. ಸಿಂಗಲ್ ಕಲರ್ ಹಾಕ್ತೀವಿ ಅಂತ ಹೇಳಿದ್ರೆ ಜಸ್ಟ್ ನಾವು ಈ ಥರ ಸೆರಗಲ್ಲಿ ಯಾವ ಕಲರ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. Because ನಾವು ಸೆರಗನ್ನ ನಾರ್ಮಲ್ ನೆಕ್ಸ್ಟ್ ಉಡುವಾಗ ಬಾಡಿ ಮೇಲೆ ಆ ಸೆರಗೇನು ಬೀಳುತ್ತೆ ಆವಾಗ ಅದು ಕಾಂಟ್ರಾಸ್ಟ್ ಆಗಿ ಚೆನ್ನಾಗಿ ಕಾಣುತ್ತೆ. ಅದರಿಂದ ನಾವು ಈ ಸೆರಗಲ್ಲಿ ಯಾವ ಕಲರ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ನಾನು 3 ಕಲರ್ ಹಾಕಿದ್ದೀನಿ. ಒಂದು ಆರೆಂಜ್, ಒಂದು ಲೈಟ್ ಗ್ರೀನ್ ಮತ್ತು ಒಂದು ಗೋಲ್ಡ್. ಗೋಲ್ಡ್ ಜಾಸ್ತಿ ಹಾಕಿಲ್ಲ, ಒಂದೊಂದೇ ಹಾಕಿದ್ದೀನಿ. Because gold ಇದರಲ್ಲಿ ಜಾಸ್ತಿ ಇಲ್ಲ, ಕಡಿಮೆ ಇದೆ ಅದರಿಂದ. ಮತ್ತು ಇದರಲ್ಲಿ ನಾನು ಡಬಲ್ ಕಲರ್, ತ್ರಿಬಲ್ ಕಲರ್ use ಮಾಡಿದ್ದೀನಿ. ಹೇಗಂದರೆ ಒಂದು ಸೆರ್ಗದ ಕಲರ್, ಒಂದು ಬಾಡಿ ಪಾರ್ಟ್, ಇನ್ನೊಂದು ಅದರಲ್ಲಿರುವಂಥ ಬುಟ್ಟ ಕಲರ್. ಈ ಥರನೂ ನೀವು ಹಾಕ್ಬೋದು. 3 ಕಲರ್ಸ್ ಇದ್ದರೆ 3 ಕಲರ್ಸ್, ಅಥವಾ ಜಾಸ್ತಿ ಕಲರ್ಸ್ ಇದ್ದರೆ ಜಾಸ್ತಿ ಕಲರ್ಸ್ ಕೂಡ ಯೂಸ್ ಮಾಡಿಕೊಂಡು ಹಾಕೋಬೋದು. ಅಥವಾ ನೀವು ಸಿಂಗಲ್ ಕಲರ್ ಹಾಕ್ತೀರಾ ಅಂತ ಹೇಳಿದ್ರೆ ಸಿಂಗಲ್ ಕಲರೇ ಹಾಕೋಬೋದು. ಮತ್ತು ಏನಂದರೆ ಇದು ಬಂದು 100 ಎಳೆ, 100. ಓಕೆ, ಇದು ಬಂದು 200 ಎಳೆ ಇರುತ್ತೆ. ಇಷ್ಟು ಏನಿದೆ ಇದು 200 ಎಳೆ ಇರುತ್ತೆ. ಇದೊಂದು ಬಂಚ್ ಏನಿದೆ ಇದು 200 ಎಳೆ ಇರುತ್ತೆ. ಇದನ್ನ ಯಾವ ಥರ 200 ಎಳೆ ಮಾಡೋದು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಬಂದು 200 ಎಳೆ ಇರುತ್ತೆ. ಈ ಥರ ಯಾವ ಥರ ಹಾಕೋದು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ, ಕಮಿಂಗ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ನಾನು ಜಸ್ಟ್ ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸಿಂಗಲ್ ಕಲರ್ ಹಾಕೊಂಡ್ರೂ ಚೆನ್ನಾಗಿರುತ್ತೆ, ಈ ಥರ ಮಲ್ಟಿ ಕಲರಲ್ಲಿ ಹಾಕೊಂಡ್ರೂ ಚೆನ್ನಾಗಿರುತ್ತೆ, ಡಬಲ್ ಕಲರಲ್ಲಿ ಹಾಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಹಾಕೋಬೋದು.
ಓಕೆ, ಇದಿಷ್ಟು ಸಿಂಪಲ್ ಆಗಿ ಸಿಂಪಲ್ ಬೇಬಿ ಕುಚ್ಚು ಹಾಕೋಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಮತ್ತು ಅದ್ರ ಬಗ್ಗೆ ಇರುವಂಥ ಇನ್ಫಾರ್ಮೇಷನ್. ನಿಮಗೆ ಇದು ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಇದು ಯೂಸ್ಫುಲ್ ಅನ್ನಿಸ್ಬೋದು. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching Nada Swapna Loka.